Welcome to News Insights Digital.
ಹೇರೋಹಳ್ಳಿಲಿ ದಲಿತರದ್ದು ಒಂದು ಭೂಮಿ ಇರುತ್ತೆ. ಆ ಭೂಮಿ ಪಿತಾರ್ಜಿತ ತಂದೆಯಿಂದ ಹೆಂಡತಿ ಮಕ್ಕಳಿಗೆ ಬರುತ್ತೆ. ಆ ಭೂಮಿಗೆ ಹೌಸಿಂಗ್ ಮಿನಿಸ್ಟರು ಜಮೀರ್ ಅಹಮದ್ ಖಾನ್ ಅವರ ಸ್ಪೆಷಲ್ ಆಫೀಸರು ವೆಂಕಟೇಶಯ್ಯ ತನ್ನ ಮಗಳ ಹೆಸರಿಗೆ ಒಂದು ಬೋಗಸ್ ಸೇಲ್ ಡೀಡ್ನ ಸೃಷ್ಟಿ ಮಾಡ್ತಾರೆ. ಅದರಲ್ಲಿ ಈ ಜಮೀನಿನ ಸರ್ವೆ ನಂಬರ್ ಇರೋದಿಲ್ಲ. ತನ್ನ ಅಧಿಕಾರನ ಬಳಸಿ ಏಕಾತೆ ಮಾಡಿಸ್ತಾರೆ. ಮಾಡಿಸಿ ಏಕಾಏಕಿ ಏನು ಇವ್ರು ಕಾಂಪೌಂಡ್ ಹಾಕಿರ್ತಾರೆ, ಅದನ್ನು ಕಾಂಪೌಂಡ್ ಮೇಲೆ ಏನು ಹೆಸರು ಬರೆದಿರ್ತಾರೆ ಮತ್ತು ಫೋನ್ ನಂಬರ್ ಬರೆದಿರ್ತಾರೆ, ಸರಿಯಾಗಿ ಅಲ್ಲೇ JCBಲಿ ಗುದ್ದಿ ಉಲ್ಟಿಸ್ಬಿಟ್ಟು ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಇವರ ರೋದನ ಅರಣ್ಯ ರೋದನ ಆಗುತ್ತೆ. ಯಾವ ಪೊಲೀಸರ ಆಫೀಸರ್ಗಳು ಸಹ ಕೆಲಸ ಮಾಡಲ್ಲ, ಕಂಪ್ಲೇಂಟ್ ತಗೊಳ್ಳಲ್ಲ. ಕಡೆಗೆ ವಿಡಿಯೋ ತೋರಿಸಿದ ಮೇಲೆ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಅಟ್ರಾಸಿಟಿ ಕೇಸ್ ಮಾಡಿ ಅವರನ್ನು ಕಳಿಸಿದಂಥ ಲಾವಣ್ಯನ ಕೇಸ್ನಿಂದ ಕೈ ಬಿಡ್ತಾರೆ. ಪ್ರಮುಖ ಆರೋಪಿ ಈ ಇಡೀ ಪ್ರಕರಣದ ರೂವಾರಿ ವೆಂಕಟೇಶಯ್ಯನ ಪ್ರಕರಣದಿಂದ ಕೈ ಬಿಡ್ತಾರೆ. ಸ್ವಜಾತಿ ಪ್ರೇರಣದಿಂದ housing minister special officer Latha ಕೂಡ ಸ್ಥಳೀಯ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಇವರಿಗೆ ರಕ್ಷಣೆ ಸಿಗದೆ ಇರೋಂಗೆ ಮಾಡ್ತಾರೆ. ಈ ಲತಾ ಮತ್ತು ವೆಂಕಟೇಶಯ್ಯನವ್ರನ್ನ ಸ್ಪೆಷಲ್ ಆಫೀಸರ್ ಸ್ಥಾನದಿಂದ ಕೂಡಲೇ ಸರ್ಕಾರ ಬಿಡುಗಡೆಗೊಳಿಸಬೇಕು. ಅವ್ರ ಮೇಲೆ ಅವ್ರನ್ನ ಅಮಾನತಿನಲ್ಲಿಟ್ಟು ಇಲಾಖಾ ತನಿಖೆ ನಡೆಸಿ ಅವ್ರ ಮೇಲೆ ಅಟ್ರಾಸಿಟಿ ಏನು ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಕೇಸ್ ಇದೆ ಅದನ್ನು ದಾಖಲಿಸಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ರಕ್ಷಣೆ ಹಲ್ಲೆ ಮಾಡೋಂಥ ಸಂಭವ ಇದೆ.
ಈ ಸಮ್ಮೇಳನ ಒಂದು ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಹಾಗೂ ಬೆಂಗಳೂರು ಆರ್ಥೋಪೆಡಿಕ್ ಅಸೋಸಿಯೇಷನ್ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿ ಆಯೋಜಿಸ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮುಂಬೈ ಕಲ್ಕಟ್ಟ ಅವರು ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ, ಮಿಕ್ಕಿದವರೆಲ್ಲ
ಯಾಕೆಂದರೆ ಆಲ್ರೆಡಿ ಸುಮಾರು ಸಲ ನಡೆದಿದೆ. ಎಷ್ಟು ಕಂಪ್ಲೇಂಟ್ ಕೊಟ್ಟರು ಪೊಲೀಸರು ತಗೊಳ್ತಾ ಇಲ್ಲ. ಕಂಪ್ಲೇಂಟ್ ಕೊಟ್ಟ ತಕ್ಷಣ ACP ಅವರು ತರಾತುರಿಲಿ ಸ್ಟೇಷನ್ಗೆ ಬಂದು, ಇದು ಭಾಳ ದೊಡ್ಡ ಹೈ ಪ್ರೊಫೈಲ್ ಕೇಸ್ ಇದು, ನೀನು ಅವ್ರ ವಿಷಯಕ್ಕೆ ಹೋಗ್ಬೇಡ, ನಿನ್ನ ಮುಗಿಸ್ಬಿಡ್ತಾರೆ, ನೀನು ಏನಾದರೂ ಮಾಡಿ ಅವ್ರಿಗೆ ಜಮೀನು ಕೊಟ್ಬಿಟ್ಟು ನೀನು ತೆಪ್ಪಗೆ ಮನೆಗಿರು ಅಂತ ಅವರೇ ಹೇಳ್ತಾ ಇದ್ದಾರೆ.
ಕನ್ನಡದಲ್ಲೇ ಮಾತಾಡ್ತಾರೆ. Good morning, everybody. Good afternoon, everybody.
ಇದು ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿ, ದಲಿತ ವಿರೋಧಿ ನೀತಿ.